ಬೇಕಾದ್ರೆ ಇಂಥ ಘಟನೆಗಳು
ಇದಕ್ಕೆ ಇತಿಶ್ರೀ ಆಡೋದ್ ಬೇಡವಾ? ಯಾರು ನಾವು ನೀವು ಅಂತಲ್ಲ, ಇದಕ್ಕೊಂದು ಇತಿಶ್ರೀ ಆಡಿ, ಇದಕ್ಕೊಂದು ಇತಿಶ್ರೀ ಆಡಿ.
ಅಂತ ಹೇಳಿದ್ರೆ ಕ್ರಮ ನೈತಿಕತೆ ಕ್ರಮ
ಯಾರಿಗೂ ಯಾರಿಗೆ ಯಾರು ರಕ್ಷಣೆಗೆ ಬರಬೇಡಿ ಇದರಲ್ಲಿ.
ಒಂದೇ ನಿಮಿಷ.
ತಗೊಳ್ತಕ್ಕಂಥದ್ದು ಮಾಡ್ತೀವಪ್ಪ.
ಯಾಕೆ ಯಾಕೆ ಇಷ್ಟು
ಆಯ್ತು, ಪ್ರತಿಪಕ್ಷ ನಾಯಕರು ಮಾತಾಡ್ಲಿ.
ಈ ರೀತಿ ಜನ ಏನ್ ಬರೀ ಶಾಸಕರು ಮಾತ್ರನಾ?
ಉದ್ವೇಗ ಬೇಡ? ಯಾಕೆ ಉದ್ವೇಗ ಯಾಕೆ ತಗೊಂತಾ ಇದ್ದೀರಾ?
ದಿನೇಶ್
ಒಂದೇ ನಿಮಿಷ.
ಮಾನ್ಯ ಸಭಾಧ್ಯಕ್ಷರೇ,
ಅವ್ರು ಮಾತಾಡ್ಲಿ,
ಸನ್ಮಾನ್ಯ ಅಧ್ಯಕ್ಷರೇ,
ಹನಿ
ಮಾತಾಡಿ ನೋಡಿ.
ನನಗೆ ಅವಕಾಶ ಕೊಟ್ಟಿದ್ದಾರೆ,
ಟ್ರ್ಯಾಪ್ ನಲ್ಲಿ ಬರೀ ಶಾಸಕರಿದ್ದಾರಾ? ಯಾರೋ ಇದ್ದಾರೆ.
ಒಂದೇ ನಿಮಿಷ.
ಯಾರಾಗ ನಿಮ್ಗೆ ಯಾಕೆ ಮಾತಾಡ್ತೀರಿ ಈಗ?
ಜ್ಞಾನೇಂದ್ರ, ಜ್ಞಾನೇಂದ್ರ,
ಚರ್ಚೆ ಮುಗ್ದಿದೆ, ಉತ್ತರ ಕೊಟ್ಟಾಗಿದೆ,
ಅವ್ರಿಗೆ ಹೇಳಿ.
ಜ್ಞಾನೇಂದ್ರ,
ಪದೇ ಪದೇ ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ.
ಅವ್ರೆ ಹಿಂದೆ ಒಬ್ಬ ಮುಖ್ಯಮಂತ್ರಿ ಒಬ್ಬ ಮುಖ್ಯಮಂತ್ರಿಯಾಗಿ ನಮ್ಗೆ ರಕ್ಷಣೆ ಇಲ್ಲ ಅಂತ ಹೇಳಿ
ಒಂದ್ ನಿಮಿಷ ಅಧ್ಯಕ್ಷರೇ. ಇದು ನಿನ್ನೆ
ಯಾವತ್ತು
ಕಾಲದಲ್ಲಿ ಹೇಳಿದ್ರು.
ಯಾಕೆ ಪದೇ ಪದೇ ಮಾತಾಡ್ತೀರಿ ಇವ್ರೆ?
ಈಗ ಆಗ್ಲಿಕ್ಕೆ ಆಗೋದಿಲ್ಲ.
ಆರಗ ಜಯಾನಂದ ಅವ್ರೆ, ಅವ್ರು ಮಾತಾಡ್ತೀರಿ, ಯಾಕೆ ಮಾತಾಡ್ತೀರಿ?
ಒಂದೇ ನಿಮಿಷ. ನಿನ್ನೆ ಅಧ್ಯಕ್ಷರೇ, ನಿನ್ನೆ
ಆಯ್ತು, ನೀವು ಕೂತ್ಕೊಳ್ತಾರೆ, ನೀವು ಕೂತ್ಕೊಳ್ಳಿ.
ಮುಖ್ಯಮಂತ್ರಿಗಳ ಒಂದು ಜವಾಬ್ದಾರಿ.
ಆಯ್ತು, ನೀವು ಮಾತಾಡಿ, ಮುಖ್ಯ ಹೇಳ್ತಾರೆ, ಕಂಟಿನ್ಯೂ.
ಸದನದಲ್ಲಿ ಇದು ಚರ್ಚೆ ಆಗಿದೆ, ಇನ್ಯಾವ ಚರ್ಚೆ ಆಗ್ಬೇಕು?
ಯಾವ್ದಾರೆ ಒಂದ್ ನಿಮಿಷ ಕೂತ್ಕೊಳ್ಳಿ, ಒಂದ್ ನಿಮಿಷ. ಮುಖ್ಯಮಂತ್ರಿಗಳು ಈ ರಾಜ್ಯಕ್ಕೆ ಯಾವ ರೀತಿ ಮುಖ್ಯಮಂತ್ರಿಗಳು ಅದೇ ರೀತಿ ಅವರು ಇಡೀ ಕ್ಯಾಬಿನೆಟ್ಗೆ, ನಾನು ಕ್ಯಾಬಿನೆಟ್ ಸಚಿವನಾಗಿದ್ದೀನಿ, ಇಡೀ ಕ್ಯಾಬಿನೆಟ್ಗೆ ಅವರೇ ಹೆಡ್ ಮಾಸ್ಟರ್
ಅಧ್ಯಕ್ಷರೇ, ಅನಿವೆಲ್ಲ ಟಾಪ್ ಇಲ್ಲ.
ಶಿವಲಿಂಗ ಅವ್ರೆ,
ಇದ್ದಂಗೆ, ಆ ಕ್ಯಾಬಿನೆಟ್ ಇಲ್ಲಿರೋ ಅಂತ ಸಚಿವರ ಒಂದು ಜವಾಬ್ದಾರಿ ಮುಖ್ಯಮಂತ್ರಿಗಳ ಮೇಲೆ ಇರ್ತದೆ. ಅವರ ಕಾಪಾಡುವಂಥದ್ದು ಕೂಡ ಮುಖ್ಯಮಂತ್ರಿಗಳ ಜವಾಬ್ದಾರಿ. ಒಬ್ಬ ಮುಖ್ಯಮಂತ್ರಿ, ಒಬ್ಬ ಸಚಿವರು ರಾಜಣ್ಣ ಅವರು ಒಂದ್ ರೀತಿ ಅವರು ಆಚೆ ಹೇಳ್ಬೋದಾಯ್ತು, ಇನ್ನೊಬ್ರು ಯಾರೋ ಮಂತ್ರಿ ಹೇಳಿದ್ದಾರೆ ಹೋಗಿ ಕಂಪ್ಲೇಂಟ್ ಕೊಡ್ಲಿ ಅಂತ ಹೇಳಿ ಹೇಳಿದ್ದಾರೆ. ಆದ್ರೆ ಆ ಮಂತ್ರಿ ಸದನದಲ್ಲಿ ಬಂದು ಕಣ್ಣೀರ್ ಹಾಕ್ತಾರೆ, ಆತಂಕ ವ್ಯಕ್ತ ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲ, ಇದು ಯಾವ ಸ್ಥಿತಿಗೆ ನಾವಿದ್ದೀರಿ
ಸಭಾಧ್ಯಕ್ಷರೇ, ಕಣ್ಣೀರ್ ಹಾಕೋದು ಇವೆಲ್ಲ ಸುಮ್ನೆ ನಿಮ್ಮ
ಯಾರ್ ಕಣ್ಣೀರ್ ಹಾಕ್ತಾರೋ?
ಅಂತೇಳಿ ಅಧ್ಯಕ್ಷರೇ.
ವರ್ತನೆ
ಸುಳ್ಳು ಹೇಳ್ತೀರಲ್ರಿ, ಯಾರು ಕಣ್ಣೀರ್ ಹಾಕ್ತಾರೋ?
ಅದೊಂದೇ ಅಲ್ಲಲ್ಲ, ಅದೊಂದೇ ಅಲ್ಲ, ಇಲ್ಲಿ
ಯಾರ್ ಕಣ್ಣೀರ್ ಹಾಕ್ತಾರೋ? ಸುಳ್ಳು ಹೇಳ್ತೀರಲ್ಲ.
ಕಣ್ಣೀರ್ ಹಾಕೋದು ಅವ್ರು ಇದ್ದದನ್ನ ಹೇಳಿದ್ರಷ್ಟೇ.
ಪ್ರಶ್ನೆ ಇರ್ತಕ್ಕಂಥದ್ದು, ಇಲ್ಲಿ
ಅಲ್ಲ, ಇಲ್ಲಿ ಸುಳ್ಳು
ಸುಮ್ನೆ ನೀವು ಏನೇನೋ ಮಾತಾಡ್ತೀರಾ ಇಲ್ಲಿ.
ಜಡ್ಜ್ಗಳು ಇದ್ದಾರೆ ಅಂತ ಹೇಳಿದ್ದಾರೆ, ಪತ್ರಿಕೆಯಲ್ಲಿ ಬಂದ್ಬಿಟ್ಟಿದೆ.
ಹೇಳ್ತೀರಲ್ಲ.
ಆ ನ್ಯಾಯಾಧೀಶರ ಕತೆ ಏನೀಗ? ಜಡ್ಜ್ಗಳಿದ್ದಾರೆ ಅಂತ ಬಂದಿದೆ ಪತ್ರಿಕೆಯಲ್ಲಿ. ಹಂಗಾರೆ ಕೋರ್ಟಲ್ಲಿ ಇರುವಂತ ಜಡ್ಜ್ಗಳು ಯಾವ ರೀತಿ ಕೆಲಸ ಮಾಡ್ಬೇಕೀಗ? ಪತ್ರಿಕೆಯಲ್ಲಿ ಬಂದ್ಬಿಟ್ಟಿದೆ ಅಧ್ಯಕ್ಷರೇ. ಕೇಂದ್ರದ ನಾಯಕರಿದ್ದಾರೆ ಅಂತ ಬಂದಿದೆ. ಹಾಗಾದ್ರೆ ಕೇಂದ್ರದ ನಾಯಕರು ಯಾರಿದ್ದಾರೆ? ಕೇಂದ್ರದ ನಾಯಕರು ಅವರು ರಾಜಣ್ಣ ಅವರು ಬೇಕಾದ್ರೆ ಎಲ್ಲಾ ಪಾರ್ಟಿಯವರು ಅಂತ ಹೇಳಿದ್ದಾರೆ. ಇಲ್ಲಿ ಕಾಂಗ್ರೆಸ್ ಅವ್ರ ಪ್ರಶ್ನೆ ಅಲ್ಲ, ಎಲ್ಲರದು ಪ್ರಶ್ನೆ, ಇಲ್ಲಿ ಇರೋರ್ದೆಲ್ಲರೂ ಕೂಡ ಪ್ರಶ್ನೆ. ಇಲ್ಲಿ ಕೇಂದ್ರದ ನಾಯಕರು ಅಂದ್ರೆ ಯಾರು? ಮಂತ್ರಿಗಳಿದಾರ, ಕೇಂದ್ರದ ಕಾಂಗ್ರೆಸ್ ನಾಯಕರಿದಾರ, ಯಾರಿದಾರ, ಏನು ಅರ್ಥ ಆಗ್ಬೇಕು.
ಆಯ್ತು, ಮಾನ್ಯ ಮುಖ್ಯಮಂತ್ರಿ.
ಜಡ್ಜ್ಗಳು ಬಂದಿರೋದ್ರಿಂದ ಮತ್ತೆ ಇದು ಇನ್ನಷ್ಟು ಗಂಭೀರ ಇರೋದ್ರಿಂದ ದಯವಿಟ್ಟು ಮುಖ್ಯಮಂತ್ರಿಗಳು, ಈಗಾಗಲೇ ಸುನೀಲ್ ಅವರು ಮಾತಾಡಿ ಹೇಳಿದ್ದಾರೆ, ಇದನ್ನ ನಾನು ಕೂಡ ಹೇಳ್ತಾ ಇದ್ದೀನಿ, ಇದನ್ನ ಒಂದು ಸಿಟ್ಟಿಂಗ್ ಜಡ್ಜ್, ಹೈಕೋರ್ಟಿನ ಸಿಟ್ಟಿಂಗ್ ಜಡ್ಜ್ ಒಂದು ನೇತೃತ್ವದಲ್ಲಿ ಒಂದು ತನಿಖೆ ಮಾಡಿಸಿ. ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಮಂತ್ರಿಗೆ ಇಲ್ಲಿ ಅಭದ್ರತೆ ಅಂದ್ರೆ ಮಂತ್ರಿಗೆ ಯಾರು ಕಾಪಾಡಲ್ಲ ಅಂತ ಹೇಳಿದ್ರೆ ನಮ್ಮನ್ನೆಲ್ಲ ಯಾರು ಕಾಪಾಡ್ತಾರೆ? ಏನೋ ಮಂತ್ರಿ ಆಗಿರೋದಕ್ಕೆ ಅವ್ರು ಬಂದು ಧೈರ್ಯವಾಗಿ ಮುಖ್ಯಮಂತ್ರಿಗಳ ಕಚೇರಿಯಿಂದ ಬಂದು ಧೈರ್ಯವಾಗಿ ಇಲ್ಲಿ ಬಂದು ಹೇಳಿದ್ರು. ಬೇರೆಯವ್ರಿಗೆ ಎಲ್ಲಿದೆ ಈ ಅವಕಾಶ?
ಇದೊಂದು ದೊಡ್ಡ ದಂಧೆ ಆಗಿದೆ. ನಿಮ್ಮ ಮುಖ್ಯಮಂತ್ರಿ ಪದವಿಗೋಸ್ಕರ ಅಥವಾ ಇನ್ನೊಂದು ಪದವಿಗೋಸ್ಕರ ಎಲ್ಲಾರನ್ನೂ ಧ್ವಂಸ ಮಾಡಾಕ್ತೀನಿ ಅಂತ ಹೇಳಿದ್ರೆ ನಾವು ರಾಜಕೀಯ ನೈತಿಕತೆ ಎಲ್ಲಿದೆ? ಇದು ಈ ಸದನಕ್ಕೆ ಒಂದು ನೈತಿಕತೆ ಹಾಳಾಗೋಟೋಗಿದೆ.
ಅಲ್ಲ ಅಲ್ಲ,
ದಯವಿಟ್ಟು
ಮುಖ್ಯ ಮಾನ್ಯ
ನೋಡಿ ವಿಷಯ ಹೇಳಿ.
ನೋಡಿ ನೋಡಿ ದಿನೇಶ್, ಬೇರೆ ಈಗ ಜಡ್ಜ್ಗಳು ಯಾಕೆ ಹೆಸರು ಹೇಳಿದ್ರಿ ನೀವು?
ಸಭಾಧ್ಯಕ್ಷರೇ, ಇಲ್ಲ, ನೀವ್ ಏನ್ ಹೇಳ್ತಾರೆ ನಂಗೆ ಅರ್ಥ ಆಗ್ತಾ ಇಲ್ಲ. ಏನ್ ನಿಮ್ ಉದ್ದೇಶ?
ಯಾಕೆ ಹೇಳಿದ್ರಿ ಜಡ್ಜ್ಗಳು ಇದಾರೆ ಅಂತ?
ಇಲ್ಲ ಇಲ್ಲ, ನೋಡಿ, ನೀವು ಒಂದ್ ಪದವಿಗೋಸ್ಕರ ಅಂತ ಹೇಳಿ ಏನ್ ಅರ್ಥ ಅದು?
ಜಡ್ಜ್ಗಳು ಈ ಸದನದಲ್ಲಿ ಇದಾರ? ಕೇಂದ್ರದ ನಾಯಕರಿದ್ದಾರೆ ಇಲ್ಲಿ, ಕೇಂದ್ರದ ನಾಯಕರಿದ್ದಾರೆ, ಯಾರಿದ್ದಾರೆ ಇಲ್ಲಿ?
ಯಾಕೆ ಆ ಥರ ಮಾತಾಡ್ತೀರಾ? ತನಿಖೆ ಆಗ್ಬೇಕು, ತನಿಖೆ ಆಗ್ಲಿ.
ಇಲ್ಲ
ಯಾರೇ ತಪ್ಪು ಮಾಡಿದ್ರೆ
ಆಯ್ತು, ಈಗ ಮುಖ್ಯಮಂತ್ರಿ
ಅಧ್ಯಕ್ಷರೇ, ಅಧ್ಯಕ್ಷರೇ,
ಶಿಕ್ಷೆ ಆಗ್ಲಿ. ಯಾವ್ದೋ ಒಂದ್ ಪದವಿಗೋಸ್ಕರ ಒಂದ್
ಮುಖ್ಯಮಂತ್ರಿ ಡಿಫೆಂಡ್ ಮಾಡ್ತಾರೆ, ನೀವ್ ಯಾಕೆ
ಅಧ್ಯಕ್ಷರೇ, ಚಂದ್ರಣ್ಣ ಒಂದ್
ಸ್ಥಾನಕ್ಕೋಸ್ಕರ
ಮಾತಾಡ್ತೀರಾ?
ನಿಮಿಷ.
ನೀವೇನ್ ಹೇಳ್ತಾ ಇದ್ದೀರಾ? ನಿಮ್ಮ ಹತ್ರ
ಅಧ್ಯಕ್ಷರೇ, ನೀವು
ಮುಖ್ಯಮಂತ್ರಿಗಳು ಇದ್ದಾರೆ, ಅವ್ರು ಡಿಫೆಂಡ್ ಮಾಡ್ತಾರೆ, ಅವ್ರು ಹೇಳ್ತಾರೆ,
ಸುನೀಲ್ ಅಣ್ಣ ಒಂದ್ ನಿಮಿಷ,
ಚಂದ್ರಣ್ಣ ಒಂದ್ ನಿಮಿಷ, ಚಂದ್ರಣ್ಣ
ಅವ್ರ ಇಂಟೆಲಿಜೆನ್ಸ್ ಇದೆ, ಅವ್ರು ಹೇಳ್ತಾರೆ.
ಚಂದ್ರಪ್ಪ ಅವರೇ ಒಂದ್ ನಿಮಿಷ.
ನೀವ್ ಯಾಕೆ ಹೇಳ್ತೀರಾ?
ಅಧ್ಯಕ್ಷರೇ, ನಾನೇನ್ ಹೇಳಿದಂದ್ರೆ ಹಿಂದೆ ಈ
ಮುಖ್ಯಮಂತ್ರಿಗಳು ಇಲ್ವಾ ಅಲ್ಲಿ? ಇಂಟೆಲಿಜೆನ್ಸ್ ಅವ್ರ ಹತ್ರ ಹೇಳೋದು, ಅವ್ರು ಹೇಳ್ಬೇಕು.
ಆಯ್ತು, ಮುಖ್ಯಮಂತ್ರಿ
ರೀತಿ
ಮುಖ್ಯಮಂತ್ರಿಗಳು ಹೇಳಿ.
ಆಯ್ತು.
ನೋಡಿ, ಒಂದ್ ನಿಮಿಷ. ಈಗ ವಿರೋಧ ಪಕ್ಷ ನಾಯಕರು ಏನೇನೋ ಹೇಳ್ತಾರೆ, ಮಂತ್ರಿ ಪದವಿಗೋಸ್ಕರ, ಮುಖ್ಯಮಂತ್ರಿ ಪದವಿಗೋಸ್ಕರ ವಿರೋಧ ಪಕ್ಷ ನಾಯಕರಾಗ್ಬೇಕು ಅಂತನೂ ಇರ್ಬೋದು, ಯಾರೋ ಗೊತ್ತು, ವಿರೋಧ ಪಕ್ಷ ನಾಯಕರಾಗ್ಬೇಕು ಅಂತನೂ ಇರ್ಬೋದು.
ಚಂದ್ರಪ್ಪ ಅವರೇ, ಚಂದ್ರಪ್ಪ ಅವರೇ, ಈ ಸಬ್ಜೆಕ್ಟ್
ನೋಡಿ, ಇವೆಲ್ಲ ನಾವು ಊಹೆಗೋಸ್ಕರ ಮಾತಾಡಬಾರ್ದು.
इसका बाप पास में पैसा है,
ಇಲ್ಲಿ ವಿಧಾನಸಭೆಯಲ್ಲಿ ಊಹೆಗಳ ಮೇಲೆ ಮಾತಾಡಬಾರ್ದು.
इसको कुछ मरल है क्या?
ಮಾನ್ಯ ಸಭಾಧ್ಯಕ್ಷರೇ, ರಾಜಣ್ಣ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಈ ಸದನದ ಪ್ರತಿಯೊಬ್ಬ ಶಾಸಕರ ಗೌರವದ ಪ್ರಶ್ನೆ ಇದೆ.
ಗೃಹ ಸಚಿವರು ಏನ್ ಹೇಳಿದ್ರು? ಅವರು ಒಂದ್ ಕಂಪ್ಲೇಂಟ್ ಕೊಡ್ಲಿ, ಏನ್ ಆಧಾರ ಇದೆ ನೋಡ್ಕೊಂಡು ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಇದ್ರ ಬಗ್ಗೆ ಸಮಗ್ರವಾಗಿ ತನಿಖೆ ಆಗ್ಲೇಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಸ್ಪಷ್ಟನೆ ನೀಡಬೇಕಾಗ್ತದೆ.
ಬರವಣಿಗೆಯಲ್ಲಿ ಕೊಡ್ಲಿ ಅವರು.
ಆಯ್ತು.
ಯಾರೋ
ಎಲ್ಲರ ಒಂದು
ದಿನೇಶ್,
ಒಬ್ರಿಬ್ರು ಮಂತ್ರಿಗಳ ಪ್ರಶ್ನೆ ಅಲ್ಲ ಇದು,
ಗೌರವದ ಪ್ರಶ್ನೆ, ಎಲ್ಲರ ಗೌರವದ ಪ್ರಶ್ನೆ.
ಅವ್ರ ಮುಖ್ಯಮಂತ್ರಿ ಹೇಳ್ಬೇಕು, ನೀವಲ್ಲ, ನೀವಲ್ಲ,
ಒಬ್ರಿಬ್ರು ಮಂತ್ರಿಗಳ ಪ್ರಶ್ನೆ ಅಲ್ಲ.
ಅವ್ರು ಹೇಳ್ತಾರೆ,
ಮುಖ್ಯಮಂತ್ರಿ ಹೇಳ್ಬೇಕು. ಯಾಕಂದ್ರೆ ಒಬ್ಬ
ಮಾನ್ಯ ಅಧ್ಯಕ್ಷರೇ,
ಎಲ್ಲರ ಗೌರವ
ಮಾನ್ಯ
ಸರ್,
ಪ್ರಶ್ನೆ,
ಸಭಾಧ್ಯಕ್ಷ, ಮಂತ್ರಿಗಳೇ ಹೇಳಿದ್ದಾರೆ
ಮಂತ್ರಿಗಾಗಿರೋದು,
ಎಲ್ಲರ ಗೌರವ ಪ್ರಶ್ನೆ, ಅದ್ರ ಬಗ್ಗೆ ಎರಡು
48 ಜನರ ಮೇಲೆ ಈ ರೀತಿ
ಮಂತ್ರಿಗಾಗಿರೋದು.
ಮಾತಿಲ್ಲ.
ಆಗಿದೆ ಅಂತಕ್ಕಂಥದ್ದನ್ನ.
ನಿನ್ನೆ
ಹಾಗಾದ್ರೆ
ಹಾಗಾಗಿ ಇದು ಸಮಗ್ರವಾಗಿ ತನಿಖೆ
ಆಯ್ತು,
ಮಂತ್ರಿಗೆ ಏನು
ಆಗ್ಬೇಕಿದು.
ದಿನೇಶ್,
ಭದ್ರತೆ ಬೇಡವಾ?
ಸರ್, ಮಾನ್ಯ ಅಧ್ಯಕ್ಷರೇ,
ಮಂತ್ರಿಗೆ ಭದ್ರತೆ ಬೇಡವಾ?
ಸುನೀಲ್ ಅವರೇ ಅಣ್ಣ ಒಂದ್ ನಿಮಿಷ.
ಸರ್ ಒಂದ್ ನಿಮಿಷ,
ಇಲ್ಲ, ನಿಮ್ ಜೊತೆನೇ ಇದ್ದೀನಿ
ಅನ್ನೆಸೆಸರಿ ಜಡ್ಜ್ಗಳನ್ನ ಯಾಕೆ ತಂದ್ರಿ ಇಲ್ಲಿ?
ಇದನ್ನ
ನಾವ್ ಹೇಳಿದ್ದು
ನಾನು. ಇಲ್ಲ, ನಿಮ್
ನ್ಯಾಯಾಧೀಶರು ಯಾಕೆ ಬಂದ್ರಿ ಇಲ್ಲಿ?
ಅವರ
ಮರ್ಯಾದೆ ನಮ್ಮ ಮರ್ಯಾದೆ
ಸರ್,
ಸುದ್ದಿ
ಎಲ್ಲಾ ಪ್ರಶ್ನೆ ಇದೆ.
ಕೇಂದ್ರದ ನಾಯಕರು ಯಾಕೆ
ಇದೇ.
ಇಲ್ಲ,
ಬಂದ್ರಿ ಇಲ್ಲಿ?
ಅನೇಕ ಗಾಳಿ ಸುದ್ದಿಗಳಿದೆ ಅಲ್ಲ,
ಸರ್, ಇದನ್ನ
ನಿಮ್ ಮರ್ಯಾದೆ ನಮ್ ಮರ್ಯಾದೆ
ಅನೇಕ ಗಾಳಿ
ಸಮರ್ಥನೆ
ಪ್ರಶ್ನೆ ಇದೆ.
ಸುದ್ದಿಗಳಿದೆ.
ಮಾಡ್ಕೊಂಡ್ರೆ ಸರ್ ಒಂದ್ ನಿಮಿಷ,
ಯಾರು ಸಮರ್ಥನೆ ಮಾಡ್ಲಿಲ್ಲ? ಸಮರ್ಥನೆ ಯಾರು ಮಾಡ್ತಾರೆ?
ದೇಶದ ಮುಖ್ಯ ನ್ಯಾಯಾಧೀಶರ ಮೇಲೆ ಕ್ರಮ ಇತ್ತು ಅಂತ ಹೇಳಿದ್ರು.
ನಮ್ ಡಿಮ್ಯಾಂಡ್ ಏನು? ನಾವೇ ನಿಮ್ಮ ಮೇಲೆ ಅಲಿಗೇಷನ್ ಮಾಡ್ತಾ ಇರೋದಲ್ಲ. ನಾನ್ ಹೇಳ್ತಾ ಇರೋದೇನು ಸರ್, ನಾನ್ ಹೇಳ್ತಾ ಇರೋದೇನು ಅಂತ ಕೇಳಿದ್ರೆ, ಈ ಸದನದ ಗಾಂಭೀರ್ಯತೆ ಹೆಂಗ್ ನಡೆದಿದೆ ಅಂತ ಎಚ್ ಕೆ ಪಾಟೀಲ್ ನಮ್ಗಿಂತ ಚೆನ್ನಾಗಿ ಹೇಳ್ಬಲ್ರು.
ಸಮರ್ಥನೆ ಯಾರು ಕೂಡ ಮಾಡ್ಲಿಲ್ಲ.
ಹಿಂದೆ ಇಲ್ಲಿ ಯಾರೋ ಒಬ್ರು ಅಶ್ಲೀಲ ವಿಡಿಯೋ ನೋಡಿದ್ರು ಅನ್ನೋ ಕಾರಣಕ್ಕೆ ಸದನದ ಹೊರಗಾಕ್ದಂತ ಘಟನೆ ಈ ಪೀಠದಿಂದ ಆರ್ಡರ್ ಬಂದಿತ್ತು. ಒಬ್ಬ ಸದನದ ಸಚಿವ ನನ್ನ ಮೇಲೆ ಹನಿ ಟ್ರ್ಯಾಪ್ ಆಗ್ತಿದೆ ಅಂತ ಹೇಳಿದಾಗ್ಲೂ ಕೂಡ ನಿಮ್ ಇಂಟೆಲಿಜೆನ್ಸ್ ಏನ್ ಮಾಡ್ತಿದ್ದಾಗರೆ?
ಹೇಳಾಯ್ತಲ್ಲ ತನಿಖೆ ಮಾಡ್ತೀವಿ ಅಂತ.
ಮುಖ್ಯಮಂತ್ರಿಗಳಿಂದಾನೆ ಉತ್ತರ ನಿರೀಕ್ಷೆ ಮಾಡಿದೆ, ಬೇರೆ ಯಾರು
ಯಾರು
ಆಯ್ತು, ನೀವು ಸಮಾಧಾನ
ನಿರೀಕ್ಷೆ ಮಾಡ್ಲಿಕ್ಕೆ ಆಗುತ್ತೆ? ಅದು ಯಾರ ಮೇಲೆ?
ಯಾವ ಇಂಟೆಲಿಜೆನ್ಸ್ ಮಾತಾಡ್ತಾ ಇರೋದು ನೀವು?
ಸಚಿವ ಸಂಪುಟದ ಸದಸ್ಯನ ಮೇಲೆನೆ
ನೀವು
ಅದನ್ನು
ಆ ನಡೀತಾ ಇದೆ
ವೈಯಕ್ತಿಕ ಜೀವನ
ನಿಮ್ಮ
ಹೇಳಿದಲ್ಲ ಈಗ.
ಅಂತಂದ್ರೆ
ಪರ್ಸನಲ್
ಸಾಕಾಗ್ತದೇನ್ರಿ
ಏನ್ ಮಾಡಕ್ ಕೊಟ್ಟಿದ್ದೀರಿ ನೀವು
ಲೈಫ್ಗಳಿಗೆ ಇಂಟೆಲಿಜೆನ್ಸ್
ಆಯ್ತು, ಮನೆ
ಸರ್ಕಾರ
ಬರ್ತದೇನ್ರಿ?
ಮುಖ್ಯಮಂತ್ರಿ ಮಾತಾಡ್ತಾರೆ.
ರಾಜ್ಯನ?
ಪರ್ಸನಲ್ ಲೈಫ್ ಏನ್ ಇಂಟೆಲಿಜೆನ್ಸು?
ದಯಮಾಡಿ ನೀವು, ನಾನು ಮುಖ್ಯಮಂತ್ರಿಗಳ ಬಜೆಟ್ ಉತ್ತರಕ್ಕಿಂತ ಮುಂಚೆ ಇದಕ್ಕೆ ಉತ್ತರ ಕೊಡ್ಬೇಕು ಅವ್ರು.
ವೈಯಕ್ತಿಕ ಜೀವನಕ್ಕೆ ಏನ್ ಇಂಟೆಲಿಜೆನ್ಸು? ಒಳ್ಳೆ ಕತೆ
ಆಯ್ತು
ದಯಮಾಡಿ ನೀವೇ ಇದಕ್ಕೆ ಉತ್ತರ ಕೊಡ್ಬೇಕು.
ಇಂಟೆಲಿಜೆನ್ಸ್ ಅಂತ ಹೇಳಿದ್ರೆ ಏನ್ ಇಂಟೆಲಿಜೆನ್ಸ್ ಫೇಲಿಯರ್ ಇದ್ರಲ್ಲಿ?
ಇನ್ಯಾರು ಉತ್ತರ ಕೊಡ್ತಾರೆ ಇದಕ್ಕೆ?
ಸರ್? ಒಂದ್ ನಿಮಿಷ
ನಿಮ್ದೇ ಜವಾಬ್ದಾರಿ.
ಏನ್ ಇಂಟೆಲಿಜೆನ್ಸ್ ಫೇಲಿಯರ್ ಅರ್ಥ ಆಗುತ್ತಿಲ್ಲ ಮಾನ್ಯ ಸಭಾಧ್ಯಕ್ಷರೇ.
ನೀವು ನಿಮ್ಮ ಸಚಿವ ಸಂಪುಟವನ್ನು ಕಾಪಾಡ್ಕೊಳ್ಬೇಕು, ರಾಜ್ಯಕ್ಕೂ ಕೂಡ ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ಬೇಕು.
ಯಾರೋ ಒಂದು ಕಾನ್ಸ್ಪಿರಸಿ ಮಾಡ್ತಾರೆ, ಅದು ಇಂಟೆಲಿಜೆನ್ಸ್ ಫೇಲಿಯರ್ ಆಗ್ತದ?
ಇದಕ್ಕಿಂತ ಮೌಲ್ಯ
ಸುಮ್ನೆ ನೀವ್ ಏನಾರೋ
ಆಯ್ತು,
ಕಾಪಾಡೋದು, ಇನ್ಯಾರು ಮೌಲ್ಯ ಕಾಪಾಡ್ತಾರೆ
ಮಾತಾಡ್ಬೇಡಿ,
ತಾವು ಹೇಳಿದ್ರೆ ಅದನ್ನೇ ಹೇಳಿದಾನೆ ಹೇಳ್ದಾಗ್ತದೆ ಸುನೀಲ್.
ಸರ್?
ಮಾನ್ಯ ಸಭಾಧ್ಯಕ್ಷರೇ, ಒಂದ್ ನಿಮಿಷ ಸಭಾಧ್ಯಕ್ಷರೇ, ಸುನೀಲ್ ಅವ್ರು ಹೇಳೋದಕ್ಕೆ ನಂದು ಸಂಪೂರ್ಣವಾದಂತ ಬೆಂಬಲ ಇದೆ.
ಈಗ ಮನೆ ಮುಖ್ಯಮಂತ್ರಿ
ನೈತಿಕತೆ ಇರಬೇಕು, ಇಲ್ಲ ಅಂತೇಳಿ. ಆಮೇಲೆ ಎಸ್ಪೆಷಲಿ ನಾವು ಪಬ್ಲಿಕ್ ರೆಪ್ರೆಸೆಂಟೇಟಿವ್ಸ್ ಯಾರಿದ್ದೀವಿ, ನಾವು ಲಕ್ಷಾಂತರ ಜನರ ಪ್ರತಿನಿಧಿ.
ಅವರ ಮತದ ಆಶೀರ್ವಾದದಿಂದ ನಾವು ಇಲ್ಲಿ ಬಂದಿದ್ದೀವಿ. ನಾವು ಹೆಂಗೆ ವರ್ತನೆ ಮಾಡ್ತೀವಿ, ಏನ್ ಮಾಡ್ತೀವಿ, it's a reflection of our mandate there. ಆದ್ರೆ ಇವತ್ತು ತಾವು ಹೇಳ್ತಾ ಇದ್ದೀರಲ್ಲ ಸರ್, ನೈತಿಕತೆ ಇರಬೇಕು, ಸದನಕ್ಕೂ ಇರಬೇಕು, ಆದ್ರೆ ಮೊದಲು ವೈಯಕ್ತಿಕವಾಗಿರ್ಬೇಕು, ಪಕ್ಷಕ್ಕಿರ್ಬೇಕು, ಅದಾದ್ಮೇಲೆ ಸದನ ಜವಾಬ್ದಾರಿ ಇರ್ತದೆ. ಒಂದ್ ನಿಮಿಷ, ನಾನು ಇಂಟರ್ವ್ಯೂನ್ ಆಗಿಲ್ಲ ತಾವು ಮಾತಾಡ್ಬೇಕಾದ್ರೆ. ನಾವೇನ್ ಹೇಳ್ತಾ ಇರೋದು, ಇದು ಹಿಂದೆಯಿಂದಾನು ನಡ್ಕೊಂಡು ಬಂದಿದೆ. ನೀವು ಹೇಳಿದ್ ಕರೆಕ್ಟ್, ಅಧಿಕಾರಕ್ಕಿರ್ಬೋದು, ದುಡ್ಡಿಗಿರ್ಬೋದು, ಬ್ಲ್ಯಾಕ್ ಮೇಲಿಗಿರ್ಬೋದು, ಏನೇ ಇರ್ಬೋದು. ಆದ್ರೆ ನಮ್ಗೆ ಮೊರಾಲಿಟಿ ಇರ್ಬೇಕಲ್ಲ ಅಧ್ಯಕ್ಷರೇ. ಈಗ ಹಿಂದಿನ ಸರ್ಕಾರದಲ್ಲಿ ಯಾವಾಗ ಸರ್ಕಾರ ಅಸ್ಥಿರ ಆಗಿತ್ತು, ಏನೇನ್ ಬಾಂಬೆನಲ್ಲಿ ನಡೆದಿತ್ತು ಚರ್ಚೆ ಆಗಿತ್ತು ಅಧ್ಯಕ್ಷರೇ. ಹೋಗಿ ಹಲವಾರು ಅಂದಿನ ಸಚಿವರು ಹೋಗಿ ಹೈಕೋರ್ಟಿಗೆ ಸ್ಟೇ ತಂದಿದ್ದು ನಿಜಾನ? ಅದು ಚರ್ಚೆ ಆಯ್ತಾ ಅಧ್ಯಕ್ಷರೇ ಇಲ್ಲಿ? ಆಮೇಲೆ ಹಿಂದಿನ ಸಚಿವರೊಬ್ರು ನಮ್ಮ ಇದು ಏನು ಸದಾಶಿವನಗರನಲ್ಲೇ ಇರ್ತಾರೆ ಅಧ್ಯಕ್ಷರು. ನಮ್ಗೆ ಎಷ್ಟು ಮುಜುಗರ ಆಯ್ತಂದ್ರೆ, ಹಿಂದಿನ ಸಚಿವರೊಬ್ರು ಹೇಳ್ತಾರೆ, 224 ಜನ ಯಾರು ಇದೀವಿ ನಾವು, ಯಾರು ಕೂಡ ಒಂದು ಪತ್ನಿ ವ್ರತ ಅಲ್ಲ ಅಂತ ಹೇಳ್ತಾರೆ, ಏಕಪತಿ ವ್ರತ ಅಲ್ಲ ಅಂತ ಹೇಳ್ತಾರೆ ಅಧ್ಯಕ್ಷರೇ. ನಾನು ಅವಾಗ ತಾನೇ ಮನೆ ಎಂಟರ್ ಅದೇ. ನಮ್ಮ ತಾಯಿ ನಮ್ಮ ಹೆಂಡತಿ ನಂಗೆ ನೋಡ್ಬಿಟ್ಟು ಬೈತಾ ಇದ್ರು, ಏನಪ್ಪ ಇಂಥ ಸ್ಟೇಟ್ಮೆಂಟ್ ಕೊಡ್ತಾರೆ. 224ನಲ್ಲಿ ನಾನು ಇದ್ದೀನಿ ಹೇಳಿದ್ದದು ಅವಾಗ.
ಸರ್, ಇದೆಲ್ಲ ನೈತಿಕತೆಯ ಮೌಲ್ಯಗಳನ್ನ ಸಿದ್ದರಾಮಯ್ಯನವರು ಇಷ್ಟು ವರ್ಷ ಎತ್ತಿಡಿದಿದ್ದಾರೆ.
ಇಲ್ಲ ಒಂದ್ ನಿಮಿಷ ಅಲ್ಲ, ಇಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ,
ಹೀಗಾಗಿ ಅವರಿಂದ ಈ ಉತ್ತರ ನಿರೀಕ್ಷೆ ಮಾಡ್ತಾ ಇದೀವಿ ನಾವು.
ಆಯ್ತು, ಕೊಡ್ತಾರೆ,
ಇಲ್ಲ ಒಂದ್ ನಿಮಿಷ ಸರ್,
ಮತ್ತೆ ಅವರಿಂದ ನಿರೀಕ್ಷೆ ಮಾಡೋದಲ್ಲ ಇನ್ಯಾರಿಂದ ನಿರೀಕ್ಷೆ ಮಾಡೋದು ಸರ್?
ಮಾತಾಡ್ಲಿ,
ಇಲ್ಲ ಒಂದ್ ನಿಮಿಷ. ಇದು ಸ್ಟೇಟ್ಮೆಂಟ್ ಬಂದಿದ್ದು ನಿಜಾನ ಅಧ್ಯಕ್ಷರೇ?
ಅವರಿಂದ ನಿರೀಕ್ಷೆ ಮಾಡೋದಲ್ಲ ಇನ್ಯಾರಿಂದ ನಿರೀಕ್ಷೆ ಮಾಡ್ತೀರಿ?
ಉತ್ತರ ಕೊಡ್ತಾರೆ.
ಅರೆ ಒಂದ್ ನಿಮಿಷ ಸರ್, ಸಿ ನಾನು ಯಾವ್ದು ಕೂಡ ನಾವು ಯಾವ್ದು
ಮತ್ತೆ ನಾನು ಹೇಳ್ತೀನಿ ಕೇಳಿ ನೋಡಿ ಖರ್ಗೆ ಅವರೇ, ನೀವು ಎಲ್ಲೋ ಡೈವರ್ಟ್ ಮಾಡಬೇಡಿ, ಇಶ್ಯೂನ
ನೋಡಿ,
ಕೂಡ ಡೈಲ್ಯೂಟ್ ಮಾಡ್ತಾ ಇಲ್ಲ.
ಡೈವರ್ಟ್ ಮಾಡಬೇಡಿ.
ಈಗ ಈ
ಒಂದ್
ನೀವು ಇದನ್ನ ಸಮರ್ಥನೆ
ಸದನದಲ್ಲಿ ಆಗಿರೋದು ಇದು,
ನಿಮಿಷ ಕೇಳಿ ಸರ್, ಈಗ ಒಂದ್
ಮಾಡ್ಕೊಳ್ತೀರಿ ಅಂದ್ರೆ ಇದಕ್ಕಿಂತ
ಅದು ಆಚೆ
ನಿಮಿಷ
ಮೇಲಾಚಾರ
ಅಲ್ಲ. ಈ
ಕೇಳ್ತೀರಾ ನನ್ನ ಮಾತು?
ಮತ್ತೆ ಇನ್ನೇನಿದೆ
ಸದನದಲ್ಲಿ ಸ್ಟೇಟ್ಮೆಂಟ್ ಮಾಡಿರೋದು ಇದು
ಸ್ಟೇ ತಗೊಂಡು ಬಂದಿದ್ದ ಇದು
ನೋಡ್ರಿ, ನಾವೆಲ್ಲ
ಸದನದಲ್ಲಿ ಆಗಿರೋದು, ಸದನದಲ್ಲೇ ಉತ್ತರ
ನೈತಿಕತೆ ಪ್ರಶ್ನೆ,
ಗೌರವದಿಂದ ಬದುಕ್ತಾ ಇರೋರು ಮಾನ್ಯ ಅಧ್ಯಕ್ಷರೇ.
ಕೊಡ್ಬೇಕು ಅಲ್ಲ.
ನೈತಿಕತೆ ಪ್ರಶ್ನೆ.
MLA ಗಿರಿ ಅನ್ನುವಂತ ಒಂದು ಗೌರವ ಅಂತ
ಸದನದಲ್ಲಿ ನಿಮ್ ಮಂತ್ರಿ
ನೀವು
ಅನ್ಕೊಂಡಿದೀವಿ.
ಬಂದು ಹೇಳಿರೋದು, ಅವ್ರು
ವಿರೋಧ ಪಕ್ಷದ ನಾಯಕರೇ,
ನೀವು ಹೆಂಗ್ ಬೇಕು ಹಂಗೆ
ಯಾರು ಬಂದು ಹೇಳಿಲ್ಲ,
ಅವ್ರು
ಸರ್ಕಾರ ನಡೆಸ್ಬೇಕು
ಅವ್ರು ಯಾರು ಹೇಳಿಲ್ಲ
ಹೇಳ್ತಿದ್ರು
ಅನ್ಕೊಂಡಿದ್ರೆ ಅನೈತಿಕ
ಬಂದು ಇಲ್ಲಿ
ಒಬ್ಬೊಬ್ರು ಮಾತಾಡಿ ಅಲ್ಲ.
ನೋಡಿ, ಆಯ್ತು, ಇಲ್ಲ ಮೀಡಿಯಾನಲ್ಲಿ
ಇಲ್ಲಿ ಹೇಳಿರೋದು, ಇಲ್ಲಿ ಹೇಳಿರೋದು.
ಎನ್ಕ್ವೈರಿ ಮಾಡ್ಲಿ.
ಹೇಳಿದ್ರು. ಒಂದ್ ನಿಮಿಷ ಅಧ್ಯಕ್ಷರೇ, ಅವಾಗ
ಸ್ಟೇ ತಂದಿದಾರಲ್ಲ, ಅವ್ರದ್ದು ಗೊತ್ತಾಗ್ಲಿ
ಆ ಚಂದ್ರಪ್ಪ
ಪಕ್ಷದವರು,
ರಾಜ್ಯ ಜನರಿಗೆ.
ಅವರೇ,
ನಮ್ ಪಕ್ಷ ಇರ್ಬೋದು, ಬಿಜೆಪಿ ಪಕ್ಷ ಇರ್ಬೋದು,
ಅಲ್ಲ, ಸ್ಟೇ ತಂದಿದಾರ ಅಂತ ಹೇಳಿದ್ರಲ್ಲ, ಅವ್ರದ್ದು ಗೊತ್ತಾಗ್ಲಿ
ಅದನ್ನ ಸ್ಟಾರ್ಟಿಂಗ್ ಅಲ್ಲೇ ಹೇಳಿದಿನಲ್ರಿ ನಾನು,
ಯಾವ್ದಾದ್ರು ಇಂಟರ್ನಲ್ ಆಗಿ ನಾವು
ಸರ್ಕಾರಕ್ಕೆ ಜನರಿಗೆ.
ಎಲ್ಲಾದ್ರೂ ಸರಿ ರೀ ಸರ್, ಈ ಹನಿ ಟ್ರ್ಯಾಪ್ಗೆ ಪಾರ್ಟಿನೂ ಇಲ್ಲ, ಜಾತಿನೂ ಇಲ್ಲ ಸರ್.
ಎನ್ಕ್ವೈರಿ ಮಾಡ್ತೀವ ಅಧ್ಯಕ್ಷರೇ? ಹನಿ ಟ್ರ್ಯಾಪ್ ಇರಿ, ಕೇಳಿ ಸರ್, ಯಾಕೆ ಅವಾಗ ಹಿಂದಿನ ಒಬ್ಬ, ಇವಾಗ ಹಾಲಿ ಶಾಸಕರಿದ್ದಾರೆ, ಹಿಂದಿನ ಒಬ್ಬ ಬಾಗಲಕೋಟೆ ಮಂತ್ರಿ ಮೇಲೆ ಏನ್ ಹೇಳಿದ್ರು, ಸಿಡಿ ಫ್ಯಾಕ್ಟ್ರಿನ ನಡೆಸ್ತಾ ಇದಾರೆ ಅಂತ ಹೇಳಿದ್ರು.
ಯಾರಿದ್ದಾರೆ ಇದಕ್ಕೆ
ಅವಾಗ ಏನಾದ್ರು ಇಂಟರ್ನಲ್ ಎನ್ಕ್ವೈರಿ ನಡೆಸಿದ್ರ?
ಈಗ
ಸರ್ಕಾರದಲ್ಲಿ ಅವ್ರು ಮಂತ್ರಿ ಇದ್ರು ಅವಾಗ.
ಇವ್ರು ಯಾವ್ದಾವ್ದೋ ಉದಾಹರಣೆ
ಇಲ್ಲ,
ಈಗ
ಹೇಳಿ
ನೈತಿಕತೆ ಬಗ್ಗೆ
ಸರ್?
ಇದನ್ನು
ಸರ್ ಸರ್
ಮಾತಾಡ್ತೀರಾ?
ಅದಲ್ಲ, ಈಗ ಪರಸ್ಪರ ಆರೋಪಗಳು ಬೇಡ, ಈಗ ಪರಸ್ಪರ ಆರೋಪ ಬೇಡ.
ನೀವು ಮಾನ್ಯ ಅಧ್ಯಕ್ಷ ನೋಡಿ, ಪ್ರಿಯಾಂಕ್ ಖರ್ಗೆ ಅವರೇ,
ತಾವೆಲ್ಲ ಹೋಗ್ಬೇಡಿ,
ಇದೊಂದು
ನಾವಿದ್ರಲ್ಲಿ ರಾಜಕಾರಣ ಮಾಡ್ತಿಲ್ಲ
ನಾವು ಸುಮ್ಮನೆ
ಮುಂದುವರಿಬೇಕಾಗಾದ್ರೆ
ಸರ್.
ದಯವಿಟ್ಟು ತಾವಂತೂ ಇದ್ರ ಬಗ್ಗೆ ನೈತಿಕತೆನೇ ಇಲ್ಲ ಮಾತಾಡ್ತಾರೆ.
ಮಾನ್ಯ ಮುಖ್ಯಮಂತ್ರಿಗಳೇ, ನಾವಿದ್ರಲ್ಲಿ ರಾಜಕಾರಣ ಮಾಡ್ತಾ ಇಲ್ಲ.
ಮುಂದುವರಿಬೇಕಾ?
ಈ ಸದನದ ಗೌರವವನ್ನು ಎತ್ತಿಡೀರಿ ಅಂತ
ಆಯ್ತು
ನೀವು ಮಾಡ್ತಕ್ಕಂಥ ವಾದ ಸಾಚ ಅಲ್ಲ.
ಹೇಳ್ತಾ ಇದೀವಿ. ನೀವು ರಾಜಕಾರಣ ಮಾಡ್ಬೇಕು ಅಂತೀರಿ, ನಾವು
ಆಯ್ತು, ಮಾತಾಡುವ.
ನೀವು ಮಾಡ್ತಕ್ಕಂಥ
ರಾಜಕಾರಣ ಮಾತಾಡ್ತೀರಿ. ಈಗ ರಾಜಕಾರಣ
ಹಾಗಾದ್ರೆ
ಆಯ್ತು, ಈಗ ಪರಸ್ಪರ ಆರೋಪ ನೀವ್
ಈಗ
ಇಲ್ಲಿ
ಯಾಕೆ ಮಾಡ್ತೀರಿ?
ಸದನದ ಗೌರವವನ್ನು ಎತ್ತಿಡೀರಿ ಅಂತ ಹೇಳ್ತಾ ಇದೀವಿ.
ಹೋಮ್ ಮಿನಿಸ್ಟರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಎನ್ಕ್ವೈರಿ ಮಾಡ್ತೀವಿ ಅಂತ.
ನೀವು ರಾಜಕಾರಣ ಮಾಡ್ತೀರಿ ಅಂದ್ರೆ ಹಾಗಾದ್ರೆ ಈ ರೀತಿ
ಈಗ ಪರಸ್ಪರ ಆರೋಪ ಬೇಡ.
ಈಗ ನಿಮ್ ನೈತಿಕತೆ
ಸಿಡಿ ಫ್ಯಾಕ್ಟ್ರಿನ ಹನಿ ಟ್ರ್ಯಾಪ್
ಆಯ್ತು
ಎಲ್ಲಿದೆ?
ಮಾಡಿದಂತವ್ರನ್ನ ನೀವು ಸಚಿವ
ಎಲ್ಲಿ
ಒಂದ್ ಸೆಕೆಂಡ್.
ಸಂಪುಟದಲ್ಲಿ ಇಟ್ಕೊಳ್ತೀರಾ?
ನೋಡಿ, ಯಾವ್ಯಾವ ಹನಿ ಟ್ರ್ಯಾಪ್ ಮಾಡಿದಾಗ ಯಾರ್ಯಾರು ಬಂದಿದೆ ಅವ್ರಿಗೂ ಗೊತ್ತಿದೆ ಅಧ್ಯಕ್ಷರೇ.
ಮಾಡ್ರಿ, ತನಿಖೆ ಮಾಡಿ. ಯಾರು ಬೇಡ ಅಂತ ಹೇಳಿದಾರೆ ನಿಮಗೆ?
ಆಯ್ತು.
ಅವಾಗ ಎಲ್ಲೋಗಿತ್ತು ಬಿಜೆಪಿ ಅವರ ನೈತಿಕತೆ?
ನಾವೇನ್ ಬೇಡ ಅಂದ್ವಲ್ರಿ, ನಾವು ಬೇಡ ಅಂದಿದ್ದೆ ಅಂದಿದೀವ?
ಎಷ್ಟು ಎನ್ಕ್ವೈರಿ ಕೊಡಿಸಿದ್ರು? ಬಹಳ ಸುಸಂಸ್ಕೃತ ಅಂತ ಹೇಳ್ತಾರಲ್ಲ, ಯಾರ್ಯಾರು ಯಾವ ಯಾವ ಕೇಸ್ನಲ್ಲಿ ಇದೆ ಗೊತ್ತಿದೆ ಎಲ್ಲರಿಗೂ.
ತನಿಖೆ ಆಗ್ಲಿ ಬಿಡಿ. ಮಾನ್ಯ ಅಧ್ಯಕ್ಷರೇ, ಅವ್ರದ್ದು ತನಿಖೆ ಆಗ್ಲಿ. ಯಾರ್ಯಾರು ಸ್ಟೇಟ್ ಅವ್ರದ್ದೆಲ್ಲ ಜನರಿಗೆ ಗೊತ್ತಾಗ್ಲಿ.
ಸುಮ್ಮನೆ ಸದನದಲ್ಲಿ ಬಾಯಿ ಬಿಡಿಸ್ಬೇಡಿ.
ವಿಷಯದ ಗಾಂಭೀರ್ಯತೆಯನ್ನ ಹಾಳು ಮಾಡ್ತಾ
ಮುಖ್ಯಮಂತ್ರಿಗಳ ಹತ್ರ ಉತ್ತರ
ಆಯ್ತು.
ಇದ್ದಾರೆ ಖರ್ಗೆ.
ಕೊಡಿಸಿ,
ಈಗ ಸುನಿಲ್, ಒಂದ್ ಸೆಕೆಂಡ್,
ದಯವಿಟ್ಟು ಹಿಂಗ್ ಮಾಡಬೇಡ್ರಿ.
ನೈತಿಕತೆ ಬಗ್ಗೆ
ಮುಖ್ಯಮಂತ್ರಿಗಳ ಉತ್ತರ ಕೊಡ್ಲಿ.
ಒಂದ್ ಸೆಕೆಂಡ್.
ಮಾತಾಡ್ತಾ ಇದ್ದಾರೆ. ಈಗ ಇಂಟೆಲಿಜೆನ್ಸ್ ಫೇಲಿಯರ್ ಹೆಂಗೆ ಸರ್?
ಆಯ್ತು, ನೀವು ಹೇಳಿದ ಪ್ರಿಯಾಂಕ್,
ನೀವು ಎಲ್ಲಿ ಊಟ ಮಾಡ್ತೀರಾ, ಯಾವ ಹೋಟೆಲ್ ನಲ್ಲಿ ಇರ್ತೀರಾ, ನಮ್ಗೆ ಹೆಂಗ್
ನಾನು
ನಿನ್ನೆಯಿಂದ
ಗೊತ್ತಾಗುತ್ತೆ? ಅದು
ನೋಡಿ, ನಾನು ಇದ್ರಲ್ಲಿ
ಇದು
ಇಂಟೆಲಿಜೆನ್ಸ್ ಫೇಲಿಯರ್.
ರಾಜಕಾರಣ ಮಾಡ್ಲಿಲ್ಲ. ನೀವು ರಾಜಕಾರಣ ತರ ಮಾತಾಡಬೇಕು, ನಾನು ರಾಜಕಾರಣ
ನೀವು ರಾಜಕಾರಣಕ್ಕೆ ಬರಬೇಡಿ.
ಪ್ರಿಯಾಂಕ್ ಅವ್ರೆ,
ಮಾತಾಡ್ತೀನಿ. ನಂಗೆ ಗೊತ್ತಿದೆ,
ನೈತಿಕತೆ ಬಗ್ಗೆ ಮಾತಾಡ್ತಾ ಇರೋದು ನಾನು.
ಯಾಕೆ ಡೊನೇಷನ್ಗೆ ಹೋಗ್ಬೇಕು
ಮಾತಾಡ್ಲಿಕ್ಕೆ ಏನು ಅಂತ.
We are morally responsible, that's why we
ನೀವು?
ಹಂಗಾದ್ರೆ ನಾನು ಈಗ ಆರೋಪ ಮಾಡ್ತೀನಿ ಸರ್, ಸಚಿವ ಸಂಪುಟದ ಸದಸ್ಯರೇ ಇನ್ನೊಬ್ಬರ ಮೇಲೆ ಹನಿ ಟ್ರ್ಯಾಪ್ ಮಾಡ್ತೀರ ಅಂತಂದ್ರೆ ಇಡೀ ಸರ್ಕಾರ ಕ್ರಿಮಿನಲ್.
are ordered an enquiry. ಅವಾಗ ಏನಾಗಿತ್ತು? ಅವಾಗೂ ಅದೇ ಇತ್ತಲ್ರಿ.
ಈ ಸರ್ಕಾರ ಇದು,
17 ದಿನ ಸ್ಟೇ ತಗೊಂಡ್
ಆಯ್ತು,
ಇಡೀ ಸರ್ಕಾರ ಕ್ರಿಮಿನಲ್ ಇದು, ಇಡೀ
ಬಂದ್ರಲ್ಲ.
ನೆಲ್ಲ ಈಗ
ಸರ್ಕಾರ ಕ್ರಿಮಿನಲ್.
ಇಲ್ಲ, 17
ಆಯ್ತು.
ಏನಂದ್ರೆ ಒಬ್ಬ
ದಿನ ಸ್ಟೇ ತಗೊಂಡ್ ಬಂದ್ರಲ್ಲ.
ಅದೆಲ್ಲ ಪರಸ್ಪರ ಯಾಕೆ ಚರ್ಚೆ ಯಾಕೆ?
ಸಚಿವ ಸಂಪುಟ ಸದಸ್ಯ ಹನಿ
ಇಲ್ಲ,
ಆಯ್ತು, ಆ
ಟ್ರ್ಯಾಪ್ ಮಾಡೋದ,
ನಾನ್ ಕೇಳ್ತಾ ಇರೋದು
ಕತೆ ಈ ಕತೆ ಇಲ್ಲ. ಈಗ ವಿಷಯ ಏನಿದೆ?
ಒಬ್ಬ ಶಾಸಕರ ಮೇಲೆ ಹನಿ ಟ್ರ್ಯಾಪ್
ಸಡನ್ ಆಗಿ ಸುಸಂಸ್ಕೃತ ಇಲ್ಲ
ಆಯ್ತು ಪ್ರಿಯಾಂಕ್, ನಾನು ಹೇಳ್ದು
ಮಾಡೋದ,
ಇವರು.
ಕೇಳಿ ಈಗ.
ಇದು ನೋಡ್ಕೊಂಡು ಮುಖ್ಯಮಂತ್ರಿಗಳು ಹೆಂಗ್ ಸುಮ್ಮನೆ ಕುತ್ಕೊಂಡಿದ್ದಾರೆ?
ಪ್ರಿಯಾಂಕ್ ಅವ್ರೆ, ಆಯ್ತು, ನಾನು ಹೇಳ್ದು ಕೇಳಿ.
ನಾನು ಹೇಳ್ತಾ ಇರೋದು
ಸಮರ್ಥನೆ ಮಾಡ್ಕೊಂಡು
ಆಯ್ತು,
ಮೌಲ್ಯ ಎತ್ತಿದ್ದೀನಿ,
ಸಮರ್ಥನೆ
ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಸಂದೇಶಗಳು ಹೇಳ್ತಾ ಇದ್ದೀನಿ, ಇದಕ್ಕೆ ಪ್ರತಿಷ್ಠೆ ಆಗಲಿ ಅಂತ ಹೇಳ್ತಾ ಇದ್ದೀನಿ.
ಅದೇ ಆಯ್ತು ಈಗ ಈಗ ಒಂದ್ ಸೆಕೆಂಡ್.
ಸರ್, ನೀವು ಹೋಮ್ ಮಿನಿಸ್ಟರ್ ನೀವು ಹೋಮ್ ಮಿನಿಸ್ಟರ್ ಇದ್ದಾಗ ಯಾರು ಎಲ್ಲೆಲ್ಲಿ ಹೋಗ್ತಾ ಇದ್ರು ನಿಮ್ಗೆ ಗೊತ್ತಿತ್ತ ಸರ್?
ನೀವು ರಾಜಕಾರಣ ಮಾಡಿದ್ರೆ ಮಾಡಿ.
ನೋಡ್ರಿ, ಹೊರಗಡೆ ನಿನ್ನೆಯಿಂದ
ಎಲ್ಲಾ ಶಾಸಕರು ಏನ್ ತಿಂತಾರೆ, ಯಾರ ಹತ್ರ ಕೂತ್ಕೋತಾರೆ,
ಪ್ರಿಯಾಂಕ್ ಅವ್ರೆ, ಪ್ರಿಯಾಂಕ್,
ಸದನದ ಸೊತ್ತಾಗಿದೆ.
ಯಾರ ಜೊತೆ ನಿಂತ್ಕೋತಾರೆ ಗೊತ್ತಿತ್ತ ನಿಮ್ಗೆ?
ಇಂಥ ನೈತಿಕತೆಯನ್ನ
ಪ್ರಿಯಾಂಕ್ ಅವ್ರೆ,
ಒಳಗಡೆ
ಕಳ್ಕೊಂಡಂತ ಸಚಿವರನ್ನ ಇಟ್ಕೊಂಡು
ಪ್ರಿಯಾಂಕ್,
ಮಾಡ್ತಕ್ಕಂಥದ್ದು ಯಾಕೆ ಹಿಂಗ್
ಏನಿದು
wait, ಒಂದ್ ಸೆಕೆಂಡ್,
ಸರ್,
ಮಾತಾಡ್ತಾ ಇದ್ದಾರೆ ಸರ್ ಅವರು?
ಏನಿದು
ಒಂದ್ ಸೆಕೆಂಡ್.
ಯಾಕೆ ಮಾತಾಡ್ತಾ ಇದ್ದೀರಿ?
ಆಯ್ತಪ್ಪ,
ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಸರ್, ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇರೋದು, ಇಂಥ ಸಚಿವರನ್ನ ಅಕಸ್ಮಾತ್ ಯಾರು ಮಾಡಿದ್ರೆ ಇಂಥವ್ರನ್ನ ಇಟ್ಕೊಂಡು ನೀವು
ಒಂದ್ ಸೆಕೆಂಡ್. ಆಯ್ತು,
ನೀವೇ
ಉತ್ತರ ಕೊಡೋದು ಸದ್ಯ ನಿಮಗೆ ಶೋಭೆ ತರಲ್ಲ. ದಯಮಾಡಿ ಅವ್ರ ಅಂತ ಸಚಿವರನ್ನ ವಜಾ
ಇವರಿಗೆ ಉತ್ತರ ಬೇಡ,
ಆಯ್ತಪ್ಪ. ಅವ್ರು ಏನ್ ಹೇಳ್ತಿದ್ದಾರೆ?
ಮಾಡಿ. ನೀವು
ಇವ್ರು
ಅವ್ರು ಯಾಕೆ ಈ ರೀತಿ
ಪಕ್ಕದಲ್ಲಿ ಕೂರಿಸ್ಕೊಂಡು
ಏನ್ರಿ
ಮಾತಾಡಿದವರು?
ಹೆಚ್ಚಾಗಿ ಯಾವ್ದೋ ಫಾಲ್ತು ಹನಿ ಟ್ರ್ಯಾಪ್ ಬೇಕಂತ ಇವ್ರಿಗೆ.
ಬಜೆಟಿಗೆ ಉತ್ತರ ಕೊಡ್ತೀನಿ ಅಂದ್ರೆ ಅದನ್ನ ಕೇಳಿಸ್ಕೊಂಡಿರ್ಬೇಕ ಇಲ್ಲಿ ನಾವು.
ಯಾವ ವಿಷಯಕ್ಕೆ ನೀವು ಸಮರ್ಥನೆ
ಆಯ್ತು, ಈಗ ಒಂದ್ ಸೆಕೆಂಡ್.
ಮತ್ತೆ ಹಾಗಾದ್ರೆ ನೀವೆಲ್ಲರೂ
ಮಾಡ್ಬೇಕು? ಯಾವ್ದೋ
6 ಕೋಟಿ ಕನ್ನಡಿಗರು
ಭಾಗಿಗಳ ಅದ್ರಲ್ಲಿ?
ಮಾಡಬಾರ್ದು ಅನ್ನುವಂಥ
ಆಯ್ತು,
ನೀವೆಲ್ಲರೂ ಭಾಗಿಗಳೇನ್ರಿ
ಸಾಮಾನ್ಯ
ಹಿತಾಸಕ್ತಿ ಕಾಪಾಡುವ ಬಜೆಟ್
ಅದ್ರಲ್ಲಿ?
ಜ್ಞಾನ ಇಲ್ಲ ನಿಮ್ಗೆ.
ಬೇಕಾ?
ಈಗ
ನೀವೆಲ್ಲರೂ
ಯಾರೋ ಹನಿ
ಏನಾಗಿದೆ?
ಭಾಗಿಗಳ ಅದ್ರಲ್ಲಿ?
ಒಂದ್ ಸೆಕೆಂಡ್.
ಯಾರೋ ಟ್ರ್ಯಾಪ್ ಮಾಡ್ತಾರೆ, ಏನ್ರಿ ತನಿಖೆ
ಮತ್ತೆ
ಅಲ್ಲ, ಅವರು
ಆಗುತ್ತೆ?
ಅದು ಜಾನಂದ,
ಉತ್ತರ ಕೊಡ್ಲಿ.
ನಮಗೇನ್ ಭಯ ಇಲ್ಲ ಸರ್, ನಮಗೇನ್ ಭಯ ಇಲ್ಲ, ನನಗೇನ್
ಆಯ್ತು, ಒಂದ್
ಬಜೆಟ್
ಭಯ ಇಲ್ಲ.
ಸೆಕೆಂಡ್. ನೀವು ಪರಸ್ಪರ ಆರೋಪ ಯಾಕೆ ಮಾಡ್ತೀರಿ?
ಆದ್ರೆ ಈ ರೀತಿಯಾದ ಘಟನೆಗಳು ನಡಿಬಾರ್ದು ಮಾನ್ಯರೇ.
ಆ ಕಡೆ ಈ ಕಡೆ ಯಾಕೆ ಆರೋಪ ಮಾಡ್ತೀರಿ ನೀವು?
ನೈತಿಕತೆ ಇದ್ದಾಗ ಯಾರಿಗೂ ಇಲ್ಲ.
ಎಂತೆಂತ ಈ ಸದನದಲ್ಲಿ ಇದ್ರೆ ಹೇಳಿ, ಎಂತೆಂತ
ಯಾರು ಉಪ್ಪು ತಿಂದಿದ್ದಾರೆ ಅವ್ರು ನೀರ್ ಮುಟ್ಟ.
ಆಯ್ತು, ಒಂದ್ ಆ ಕಡೆ ಈ ಕಡೆ ಆರೋಪ ಮಾಡ.
ಘಟನೆಗಳಾಗಿದೆ. ಮಾನ್ಯ ಅಧ್ಯಕ್ಷರೇ, ಈ ಸದನದಲ್ಲಿ ಹನಿ ಟ್ರ್ಯಾಪ್ ಅಂತ ವಿಷಯಗಳು ಚರ್ಚೆ ಆಗಬಾರ್ದು.
ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ಸಮರ್ಥರಿದ್ರೆ ನೀವ್ಯಾಕೆ ಈ ವಿಷಯದಲ್ಲಿ ಎದ್ದೆದ್ದು
ಆಯ್ತು,
ಸರ್
ಮಾತಾಡ್ತೀರಾ?
ನಮಗೆ ಬಹಳ ಬೇಸರ ಅದು.
ಒಂದು ನಿಮಿಷ,
ಒಂದ್ ಸೆಕೆಂಡ್.
ಎಂತೆಂತ ಚರ್ಚೆ ಆಗ್ಬೇಕಿತ್ತು, ಆದ್ರೆ
ಒಂದು ಸರ್,
ಸಚಿವರೇ ಹೇಳಿರ್ತಕ್ಕಂಥದ್ದು,
ಸಚಿವರೇ ಇದನ್ನ ಉಲ್ಲೇಖ ಮಾಡಿದ್ರಿಂದ ಚರ್ಚೆ ನಡೆಸ್ತಾ ಇದ್ದೀನಿ ಅಷ್ಟೇ.
ಸರ್ ನಾನು ಹೇಳ್ತೀನಿ, ದಯವಿಟ್ಟು ಒಂದ್ ನಿಮಿಷ ಸರ್.
ಅದನ್ನೇ ಮತ್ತೆ ಮತ್ತೆ.
ಮುಖ್ಯಮಂತ್ರಿಗಳು ಉತ್ತರ ಕೊಡ್ಲಿ.
ಇದು ನಿನ್ನೆ
ಮುಖ್ಯಮಂತ್ರಿಗಳ ಉತ್ತರ ಕೊಡ್ಲಿ.
ಆಯ್ತು, ನೀವು ಕೂತ್ಕೊ ಅಲ್ಲಿ. ಒಂದ್ ಸೆಕೆಂಡ್.
ಒಂದ್ ನಿಮಿಷ ಸರ್. ಇದು ನಿನ್ನೆ ಮಾನ್ಯ ಸಚಿವರು ಇಲ್ಲಿ ಸದನದ ಒಳಗಡೆ ಹೇಳಿದ್ದಾರೆ. ಇವತ್ತು ಈ ವಿಷಯ ಸದನದ ಸೊತ್ತು.
ಸರಿ,
ನಾವು ಈಗಾಗಲೇ ಸುನಿಲ್ ಅವರು ರೈಸ್ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಇರಲಿಲ್ಲ, ಎಲ್ಲ ಹೊರಗಡೆ ಆಗಿರ್ತಕ್ಕಂಥದ್ದನ್ನ ಹೇಳಿ ಮಾನ್ಯ ಖರ್ಗೆ ಅವರು ಇದನ್ನ ಸಮರ್ಥನೆ ಮಾಡ್ಕೊಂಡ್ಬಾರ್ದು.
ಯಾರು?
ನಮ್ಮ ಇಡೀ 224 ಜನರ ಮಾನ ಮರ್ಯಾದೆಯ ಪ್ರಶ್ನೆ ಇವತ್ತು.
ಸಮರ್ಥನೆ ಅಲ್ಲ sir, he was a minister, he was a minister, he was minister, he was minister.
ಸುಮ್ಮನೆ ಇರ್ರಿ, ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ,
ನಿಮ್ಗೆ ಯಾವಾಗ ಬೇಕು ಅವಾಗ ಹೊರಗಡೆ ತಂದು ಹೊರಗಡೆ ಉಲ್ಲೇಖಿಸ್ತೀರಾ, ಯಾವಾಗ ಬೇಕು ಇವಾಗ ಸತ್ತು ಅಂತ ಹೇಳ್ತೀರಾ?
ದಯವಿಟ್ಟು ಸುಮ್ಮನೆ ಇರ್ರಿ. ನನಗೆ ಒಂದ್ ನಿಮಿಷ ಅವಕಾಶ ಕೊಡ್ರಿ, ಕೊಡ್ರಿ.
ಆಯ್ತು
ಏನಿದು?
ಯಾಕೆ ಹಿಂಗ್ ಮಾತಾಡ್ತಾ ಇದೀರಿ ನೀವು?
ನೀವ್ ಯಾಕೆ ಹಿಂಗ್ ಮಾತಾಡ್ತಾರೆ?
ಯಾವ ವಿಷಯ ಸಮರ್ಥನೆ
ಪ್ರಿಯಾಂಕ್
ತಾವು ಹೋಮ್ ಮಿನಿಸ್ಟರ್ ಇದ್ದವರಲ್ಲ,
ಮಾಡ್ತಾ ಇದ್ದೀರಿ? ನಮ್ ಗೌರವ ಪ್ರಶ್ನೆ ಇದೆ ಸರ್.
ಪ್ರಿಯಾಂಕ್ ಅವರೇ, ಆಯ್ತು, ಒಂದ್ ಸೆಕೆಂಡ್ ಮಾನ್ಯ ಮುಖ್ಯಮಂತ್ರಿ.
ಸರ್, ಈಗ ಇದನ್ನ ಯಾರು ಅಡೆತಡೆಯನ್ನ ಒಡ್ತಕ್ಕಂಥದ್ದಲ್ಲ. ಹಿಂದೆ ಇದೇ ಸಿದ್ದರಾಮಯ್ಯನವ್ರ ಸೀಟ್ನಲ್ಲಿ ಇದ್ದಂತ ಒಬ್ಬ ಮುಖ್ಯಮಂತ್ರಿ ಮೂರನೇ ಮಾಡಿನಲ್ಲಿ ನನ್ನ ಮೇಲೆ ಹಲ್ಲೆ ಆಗ್ತಾ ಇದೆ, ನನಗೆ ರಕ್ಷಣೆ ಇಲ್ಲ ಅಂತ ಹೇಳಿದಂತ ನಿದರ್ಶನ ಇಲ್ಲಿ ರೆಕಾರ್ಡ್ ಇದೆ.
ಓಕೆ,
ಇವತ್ತು ಈ ರೀತಿ ಮುಖ್ಯಮಂತ್ರಿಗಳಿಗೆ, ಮಂತ್ರಿಗಳಿಗೆ ರಕ್ಷಣೆ ಇಲ್ಲ. ಆ ಹನಿ ಟ್ರ್ಯಾಪ್ನಿಂದಾಗಿ ರಾಜಕಾರಣ, ಈಗ ಯಾವುದೋ ವ್ಯಾಪಾರಿಯನ್ನ, ಉದ್ಯಮಿಯನ್ನ ಹನಿ ಟ್ರ್ಯಾಪ್ ಕೆಡಗುವಂತದ್ದಿತ್ತು. ಆದ್ರೆ ಇವತ್ತು ರಾಜಕೀಯವಾಗಿ ಮುಗಿಸ್ಲಿಕ್ಕೆ ಹನಿ ಟ್ರ್ಯಾಪ್ನಂತ ವಿಧಾನವನ್ನ ಅನುಸರಿಸ್ತಾರೆ ಅಂದ್ರೆ ರಾಜಕಾರಣ ಅತ್ಯಂತ ತಳಮಟ್ಟಕ್ಕೆ ಹೋಯ್ತು.
ಬಾತ್ರೂಮ್ ಬೆಡ್ರೂಮ್ ನಲ್ಲೂ Z+, bathroom ನಲ್ಲೂ Z+.
ನಿಮ್ಮ ಸರ್ಕಾರ ಇದ್ದಾಗ ತಳಮಟ್ಟಕ್ಕೆ ಹೋಯ್ತು. ಸರ್ಕಾರದಲ್ಲಿರುವಂತ ಒಬ್ಬ ಮಂತ್ರಿ ಹತಾಶವಾಗಿ ಹೇಳ್ತೀನಿ ಕೇಳಿ, ಹತಾಶವಾಗಿ ಅಸಹಾಯಕವಾಗಿ ಸದನದ ಒಳಗಡೆ ಮಾತಾಡ್ತಾರೆ ಅಂದ್ರೆ ಇದಕ್ಕಿಂತ ಗಂಭೀರವಾದಂತ
ಅದನ್ನು ಹೇಳಿದ್ರಲ್ಲ ಎಲ್ಲ. ಅಲ್ಲ ಆಯ್ತು, ಮುಗಿಸ್ಲಿ ಅವ್ರು ಮುಗಿಸ್ಲಿ, ಒಂದು ಮಾತಾಡಿ ಚರ್ಚೆ ಬೇಡ, ಪರಸ್ಪರ ಚರ್ಚೆ ಬೇಡ.
ಅಲ್ಲ
ದಿನೇಶ್
ಮಾನ್ಯ ಮುಖ್ಯಮಂತ್ರಿಗಳಿಗೆ ಉತ್ತರ ಕೊಡ,
ಅಲ್ಲ ದಿನೇಶ್,
ಮಾನ್ಯ ಅಧ್ಯಕ್ಷ, ಸಚಿವರುಗಳು
ಮಾನ್ಯ ಮುಖ್ಯ ಉತ್ತರ ಕೊಡ್ತಾರೆ. ನೀವು ಮಾತಾಡ ಆಗ್ತದ ಪರಸ್ಪರ?
ನೀವಿಬ್ರು
ಇಲಾಖೆ ನಡೆಸ್ತಾರೆ ಅಂತ ಕೇಳಿದ್ವಿ, ಸಚಿವರುಗಳು ಹನಿ ಟ್ರ್ಯಾಪ್ ಮಾಡ್ತಾರೆ ಅಂತ ಕೇಳಿರ್ಲಿಲ್ಲ.
ನೀವಿಬ್ರು ಅಲ್ಲಲ್ಲ
ಇಲಾಖೆ ನಡೆಸಿ ಅಂತ ಹೇಳಿರೋದು, ಹನಿ ಟ್ರ್ಯಾಪ್ ಮಾಡ್ಲಿಕ್ಕಲ್ಲ ನಿಮಗೆ ಪ್ರಮಾಣ ವಚನ ಕೊಟ್ಟಿರೋದು.
ಆ
ಯತ್ನಾಳ್ ಅವರು ಸಹಕಾರ ಸಚಿವರ ಬಗ್ಗೆ ರೆಫರ್ ಮಾಡಿದ್ರು ಹನಿ ಟ್ರ್ಯಾಪ್ ವಿಚಾರ, ಅದಕ್ಕೋಸ್ಕರ ಹೇಳಿಕೆ ಕೊಟ್ರೆ ಹೊರತು ಪ್ರೇರಣೆಯಿಂದ ಹೇಳಿಕೆ ಕೊಡ್ಲಿಲ್ಲ.
ಸರ್, ಒಂದ್ ನಿಮಿಷ, ಅದು ಎಲ್ರಿಗೂ ಗೊತ್ತಾಗಿದೆ. ನಾನು ಹೇಳ್ತೀನಿ, ನೀವು ಮಂತ್ರಿಗಳೇ ಈ ರೀತಿ
ಯತ್ನಾಳ್ ರೆಫರ್ ಮಾಡಿದ್ದಕ್ಕೆ
Sir, sir, ಯಾರು ಯತ್ನಾಳಿಗೆ ಚೀಟಿ ಕೊಟ್ಟು ಅಂತ ಹೇಳ್ಬೇಕಾ?
ಸಮರ್ಥನೆ ಮಾಡೋದು ನೋಡಿದ್ರೆ ನಿಮ್ಮ ಕ್ಯಾಬಿನೆಟ್ ಇವತ್ತು ಕ್ಷಮೆ ಕೇಳಬೇಕು.
ಹೇಳ್ಬೇಕಾ?
ರಾಜ್ಯದ ಜನರ ಕ್ಷಮೆ ಕೇಳಬೇಕು.
ಹೇಳ್ಬೇಕೇನ್ರಿ?
ನಿಮ್ಮ ಕ್ಯಾಬಿನೆಟ್ ಹೆಂಗೆ ನಡೆಸ್ತಾ
ಹೇಳ್ತೀನಿ.
ಆಯ್ತು, ಈಗ ಒಂದ್
ಇದ್ದೀರಿ?
ನಿನ್ನೆ
ಸೆಕೆಂಡ್.
ಹೆಂಗ್ ಬೇಕಾದ್ರೆ ಸರ್ಕಾರ ನಡೆಸ್ಬೋದಾ?
ಅಧ್ಯಕ್ಷರೇ ನೋಡಿ, ದಿನೇಶ್
ನಿನ್ನೆ ಚೀಟಿ ಕೊಟ್ಟಿದ್ದು ಯಾರು ಗೊತ್ತಾ?
ಹೇಗ್ ಬೇಕಾದ್ರೆ
ದಿನೇಶ್
ಯತ್ನಾಳ್ ಸಚಿವ ಅಂತ ಚೀಟಿ ಕೊಟ್ಟಿದ್ದು ಯಾರು ಗೊತ್ತಾ?
ನಡೆಸ್ಬೋದಾ?
ದಿನೇಶ್ ಅವರೇ, ದಿನೇಶ್ ಅವರೇ ನೋಡಿ, ನೀವಿಬ್ರು
ನಿಮ್ಮ ಮಂತ್ರಿ ಕೊಟ್ಟಿದ್ದು ಗೊತ್ತಿರ್ಲಿ. ಇದು ತನಿಖೆ ಆಗ್ಬೇಕು.
ನೀವು ಮಂತ್ರಿ ತಲೆ
ಕೂಡ
ಒಂದೇ ನಿಮಿಷ, ಒಂದೇ ನಿಮಿಷ.
ತಗ್ಗಿಸ್ಬೇಕು.
ಆಯ್ತು, ಮಾನ್ಯ ಮುಖ್ಯ ಉತ್ತರ ಕೊಡ್ತಾರೆ.
ನಾಚಿಕೆ ಆಗ್ಬೇಕು ನಿಮ್ಗೆ,
ಚೀಟಿ ಕೊಟ್ಟಿದ್ದು ಯಾರು?
ನಾಚಿಕೆ ಆಗ್ಬೇಕು ನಿಮ್ಗೆ.
ಇವರಿಬ್ರು ಇಬ್ರು
ತಡೀರೆ, ಮಾತಾಡ್ಲಿ ತಡೀರೆ.
ಆ ಕಡೆ ಸಚಿವರು
ತಾಳ ಒಂದೇ, ಇವರಿಬ್ರು ಸಚಿವರು,
ಏ, ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ತಾ ಇದಾರ್ರಿ,
ಇವರು ಗೌಡ, ಇವರಿಬ್ರು
ಚೀಟಿ ಕೊಟ್ಟಿದ್ದು ಯಾರು ಅನ್ನೋದು,
ಮೈಕ್ ಆನ್ ಮಾಡ್ಕೊಳ್ಳಿ.
ಅಧ್ಯಕ್ಷರೇ,
ಯತ್ನಾಳ್ಗೆ ಚೀಟಿ ಕೊಟ್ಟಿದ್ದು ಯಾರು ಅನ್ನೋದು ನೀವು ದಯವಿಟ್ಟು
ಒಂದೇ ನಿಮಿಷ.
ಆ ಕಡೆಯಿಂದ ಬಂದಿರೋದು.
CCTV ಕ್ಯಾಮೆರಾದಲ್ಲಿ ತನಿಖೆ ನಡೆಸಬೇಕು.
ನೀವು
ಯಾವ
ಯತ್ನಾಳ್ ಚೀಟಿ ಕೊಟ್ಟಿದ್ದಂತ ಆ ಕಡೆ ಇದ್ದಂತ ಸಚಿವರು
ಮಾತಾಡುವಾಗ ಕೂತ್ಗಳಕ್ ಕೇಳ್ರಿ,
ಕೂತ್ಕೊಳ್ಳಪ್ಪ.
ಯಾರು
ಸನ್ಮಾನ್ಯ ಅಧ್ಯಕ್ಷರೇ,
ನೀವು ಮಾತಾಡುವ ಕೂತ್ಗಳಕ್ ಕೇಳ್ರಿ ಅವ್ರಿಗೆ.
CCTV ತೆಗೆದು ನೋಡ್ಲಿ. ವೆರಿ ಸೀರಿಯಸ್.
ನೀವು ಮಾತಾಡಕ್ ಅನುಮತಿ
ಆಯ್ತು,
ನೀವೆಲ್ಲೇ ಹೋಗ್ಬಿಡ್ತೀರೋ ಅಂತ
ಕೊಡಿ, ಕೂತ್ಗಳಕ್
ಸಿಎಂ ಅವ್ರು
ನಾನೇ
ಕೇಳ್ರಿ.
ಮಾತಾಡ್ತಾರೆ ನೋಡುವ, ಈಗ ನೀವು ಹೇಳಿದ್ರೆ ಹೇಳ್ತಾರೆ ನೋಡುವ.
ಕೂತ್ಕೊಂಡ್ಬಿಡ್ತೀನಿ.
ನೀವಲ್ರಿ, ಅವ್ರಿಗೆ.
ಕೂತ್ಕೊಳ್ಳಿ.
ಆದ್ರಿಂದ ನಾನು ಹೇಳ್ತೀನಿ, ನಿಮ್ಮ ಇಡೀ ಕ್ಯಾಬಿನೆಟ್ ತಲೆ ತಗ್ಗಿಸ್ಬೇಕು.
ತಾವು ಆಯ್ತು, ಮತ್ತೆ ಮತ್ತೆ ರಾಜ್ಯಕ್ಕೆ ಮಾತಾಡ್ಲಿಕ್ಕೆ ಯಾಕೆ ಹೋಗ್ತೀರಿ ನೀವು?
ಕ್ಯಾಬಿನೆಟ್ ರಾಜ್ಯದ ಜನರ ಕ್ಷಮೆ ಕೋರ್ಬೇಕು. ಈ ರೀತಿ ಬೇಕಾಬಿಟ್ಟಿಯಾಗಿ ನೀವು ಸರ್ಕಾರ ನಡೆಸಲಿಕ್ಕೆ ಆಗೋದಿಲ್ಲ, ಸರ್ಕಾರ ನಡೆಸಲಿಕ್ಕೆ ಆಗೋದಿಲ್ಲ.
ಪರಸ್ಪರ ಯಾಕೆ ಆ ಕಡೆ ಈ ಕಡೆ ಚರ್ಚೆ ಯಾಕೆ? ನೀವು ವಿಷಯ ಪ್ರಸ್ತಾಪಿಸಿ, ಮಾನ್ಯ ಮುಖ್ಯ ಉತ್ತರ ಕೊಡ್ತಾರೆ. ಮತ್ತೆ ಅದರ ಇದು ವಿಚಾರ ಯಾಕೆ?
ಇಡೀ ರಾಜ್ಯದ.
ಆಯ್ತು, ಈಗ ಉತ್ತರ ಕೊಡ.